T E T ಇಷ್ಟೊಂದು ಜನ ಪಾಸ್ ಆಗಿಬಿಟ್ರಾ, ಅಯ್ಯೋ ಮುಂದೇನು ಅಂತ ಯೋಚನೆ ಮಾಡ್ತಿದ್ದೀರಾ? ಸತ್ಯ ತಿಳ್ಕೊಳ್ಳಿ, ಟಿ ಇ ಟಿ ಇಷ್ಟೊಂದು ಜನ ಪಾಸ್ ಆದರು ಅನ್ನೋದಕ್ಕೆ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಪ್ರತಿ ವರ್ಷದಷ್ಟೇ ಈ ವರ್ಷವೂ ಕೂಡ ಅರ್ಹತೆ ಪಡೆದಿದ್ದಾರೆ, ಅದು ನಿಮಗೆ ಗೊತ್ತಿರಲಿ. ಹಾಗಾದರೆ ಇದೇನಿದು ದಾಖಲೆಯ ರಿಸಲ್ಟ್ ಬಂದಿದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ? ರಿಸಲ್ಟ್ ಬಂದಾಗ ಭಾಳ ಖುಷಿಯಿಂದ ರಿಸಲ್ಟ್ ನೋಡಿದ್ವಿ, ಅಪ್ಪ ನಂದು ಪಾಸ್ ಆಗಿದೆ ಅಂತೇಳಿ. ನಂತರ ಗೊತ್ತಾಯಿತು ನಮಗೆ, ಅಯ್ಯಯ್ಯೋ ಏನಿದು, ನಿಯರ್ಲಿ ಒಂದು ಲಕ್ಷದಷ್ಟು ಜನ ಟಿ ಇ ಟಿ ಪಾಸ್ ಆಗಿದ್ದಾರೆ. ಎಷ್ಟು ಕಾಂಪಿಟೇಷನ್ ಇರಬಹುದು? ಇಷ್ಟೊಂದು ಕಾಂಪಿಟೇಷನಲ್ಲಿ ನಾವು ಟೀಚರ್ ಆಗೋಕ್ಕೆ ಸಾಧ್ಯನಾ? ನಮಗೆ ಈ ಟೀಚಿಂಗ್ ಪೋಸ್ಟು ಸಿಗುತ್ತಾ ಅನ್ನೋದನ್ನು ಬಹಳ ಜನ ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಲಾಜಿಕ್ ಆಗಿ ಥಿಂಕ್ ಮಾಡಿ. ಈ ಸರಿಯ ರಿಸಲ್ಟು ತಮಗೆಲ್ಲ ಗೊತ್ತೇ ಇದೆ. ಪೇಪರ್ ಒನ್ ಇದನ್ನು ಲಕ್ಕಿ ಪೇಪರ್ ಅಂತಾನೆ ಹೇಳ್ಬೋದು. ನೋಡ್ರಿ, ಇದರಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಜನ ಪಾಸ್ ಆಗಿದ್ದಾರೆ. ಇದರಲ್ಲಿ ಇನ್ ಸರ್ವಿಸ್ ಎಂಪ್ಲಾಯೀಸ್, ಸೇವಾನಿರತ ಶಿಕ್ಷಕರು ಬಹಳಷ್ಟು ಜನ ಈ ಪರೀಕ್ಷೆಯನ್ನು ಅಟೆಂಡ್ ಮಾಡಾಗಿದ್ದ ಮಾಡಿದ್ದಾರೆ ಮತ್ತು ಪಾಸ್ ಆಗಿದ್ದಾರೆ ಕೂಡ. ನೆನಪಿಡಿ, ಹಲವಾರು ಈಗಾಗಲೇ ಹಲವಾರು ಜನ ಟಿ ಇ ಟಿ ಉತ್ತೀರ್ಣರಾದವರು, ರಿಪೀಟರ್ಸ್ ಕೂಡ ಮತ್ತೆ ಬರೆದು ಮತ್ತೆ ಪಾಸ್ ಆಗಿದ್ದಾರೆ. ಅದು ನಿಮ್ಮ ತಲೆಯಲ್ಲಿ ಇರಲಿ. ಹಾಗಾಗಿ ನೀವ್ಯಾರು ಗೊಂದಲ ಪಡುವ ಅವಶ್ಯಕತೆ ಇಲ್ಲ. ಮತ್ತು ಪೇಪರ್ ಟು ಅರವತ್ತೆಂಟು ಸಾವಿರ ಜನ ಕ್ವಾಲಿಫೈ. ಇದರಲ್ಲಿ ಸೇವಾನಿರತ ಶಿಕ್ಷಕರು ಕೂಡ ಪಾಸ್ ಆಗಿದ್ದಾರೆ, ಇನ್ ಸರ್ವಿಸ್ ಇರೋರು ಆಲ್ರೆಡಿ. ಅದನ್ನು ತಾವೆಲ್ಲರೂ ಗಮನ ಇಟ್ಕೋಬೇಕು, ಗೊಂದಲ ಪಡೋ ಅವಶ್ಯಕತೆ ಇಲ್ಲ. ಮತ್ತೆ ಇನ್ಯಾರು ಇದಕ್ಕೆ ಕಾಂಪಿಟೇಷನ್ ಮಾಡಿದ್ದಾರೆ, ಯಾರ್ಯಾರು ಟಿ ಇ ಟಿ ಪಾಸ್ ಆಗಿದ್ದಾರೆ ನೋಡ್ಕೊಳ್ಳಿ. ನೋಡ್ರಿ, ಜಿ ಪಿ ಟಿ ಬಡ್ತಿಗಾಗಿ ಮತ್ತು ಟಿ ಇ ಟಿ ಉತ್ತೀರ್ಣರಾದವರು ಪೇಪರ್ ಟು ಈಗಾಗಲೇ ಬರೆದಿದ್ದಾರೆ. ಹಾಗಾಗಿ ಇನ್ ಸರ್ವಿಸಲ್ಲಿ ಇರೋರು, ಇನ್ ಸರ್ವಿಸಲ್ಲಿ ಇರ್ತಕ್ಕಂಥವ್ರು ಜಿ ಪಿ ಟಿ ಬಡ್ತಿಗಾಗಿ ಕೂಡ ಹಲವಾರು ಜನ ಈ ಪರೀಕ್ಷೆಯನ್ನು ಬರೆದಿದ್ದಾರೆ. ಅವರೆಲ್ಲ ಇನ್ ಸರ್ವಿಸಲ್ಲಿರೋರು ಮತ್ತೆ ನಿಮ್ಮ ಜೊತೆ ಕಾಂಪೀಟ್ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಯಾರು ಕೂಡ ಹೋಪನ್ನು ಕಳ್ಕೋಬೇಡಿ. Thirty to forty percent repeaters ಇದ್ದಾರೆ ಮತ್ತು ಇನ್ ಸರ್ವಿಸಲ್ಲಿರೋರು ಇದ್ದಾರೆ. ನೀವು ಮಾತ್ರ ನಿಮ್ಮ ನಂಬಿಕೆ ಕೈ ಬಿಡಬೇಡಿ. ಸತತ ಪ್ರಯತ್ನ ಯಶಸ್ಸಿನ ಗುಟ್ಟು. Like and subscribe. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Best of luck. Thank you, thank you.